ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕೆರೆಯಲ್ಲಿ ನೂರಾರು ಸತ್ತ ಹಂದಿಗಳು ಪತ್ತೆ ಹಂದಿಗಳಿಗೆ ಆಫ್ರಿಕನ್ ಜ್ವರ ಹರಡಿ ಸತ್ತ ಹಂದಿಗಳು ಸಂಪೂರ್ಣ ಕೊಳೆತ ಗಬ್ಬು ನಾರುತ್ತಿರುವ ಹಂದಿಯ ಮೃತದೇಹಗಳು ಮೃತದೇಹಗಳು ಜೆಸಿಬಿ ಮೂಲಕ ಎತ್ತುವ ಕಾರ್ಯಾಚರಣೆ ಆಫ್ರಿಕನ್ ಜ್ವರ ದೃಢಪಟ್ಟ ಹಿನ್ನೆಲೆಯಲ್ಲಿ ಹಂದಿ ಸಾಕುವ ಮಾಲೀಕ ಸತ್ತ ಹಂದಿಗಳನ್ನು ಕೆರೆಗೆ ಬಿಸಾಕಿರುವ ಘಟನೆ ಚಿಂತಾಮಣಿ ತಾಲೂಕಿನ ಉಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬೆರಿ ಗ್ರಾಮದ ಸಮೀಪವಿರುವ ಕೆರೆಯಲ್ಲಿ ಕಂಡು ಬಂದಿದೆ ಸುಮಾರು ಒಂದು ತಿಂಗಳಿನಿಂದ ವೆಂಕಟರೆಡ್ಡಿ ಎಂಬಾತ ತಮ್ಮ ತೋಟದಲ್ಲಿ ಹಂದಿಗಳು ಸಾಕಾಣೆ ಮಾಡುತ್ತಿದ್ದು ಕೆಲ ಹಂದಿಗಳು ಮೃತಪಟ್ಟ ಹಿನ್ನೆಲೆ ಅದರ ರಕ್ತ ಪರೀಕ್ಷೆ ಮಾಡಿದ ನಂತರ ಆಫ್ರಿಕನ್ ಜ್ವರ ಬಂದಿರುವುದಾಗಿ ದೃಢಪಟ್ಟಿದೆ ಹಂದಿ ಸಾಕಾಣಿಕೆ ಮಾಲೀಕ ಸತ್ತ ಹಂದಿಗಳನ್ನು ತೋಟದ ಸಮೀಪವಿರುವ ಕೆರೆಗೆ ಬಿಸಾಡಿರುವುದನ್ನು ಕಂಡ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಡಿವೈಎಸ್ಪಿ ಮುರಳೀಧರ್ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಗ್ರಾಮಾಂತರ ಪೊಲೀಸ್ ಠಾಣಾ ಸಿಬ್ಬಂದಿ ಹಾಗೂ ಪಶುಪಾಲನಾ ಇಲಾಖೆ ಡಿಡಿ ರಂಗಪ್ಪ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಹೇಶ್ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಸೇರಿ ಹಲವು ಅಧಿಕಾರಿಗಳು ಮೊಕ್ಕಂ ಸ್ಥಳದಲ್ಲೇ ಹೂಡಿ ಕೆರೆಯಲ್ಲಿ ಸತ್ತಿರುವ ಹಂದಿಗಳನ್ನು ಜೆಸಿಬಿ ಮುಖಾಂತರ ಬೇರೆ ಕಡೆ ಸ್ಥಳಾಂತರ ಮಾಡುತ್ತಿದ್ದು ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಕೆರೆಯನ್ನು ಸ್ವಚ್ಛಗೊಳಿಸುವ ಕಾರ್ಯ ನಡೆಯುತ್ತಿದೆ ಇನ್ನು ಈ ಕುರಿತು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಂದಿ ಸಾಕಾಣಿಕೆ ಮಾಡಿ ಸತ್ತ ಹಂದಿಗಳನ್ನು ಕೆರೆಗೆ ಬಿಸಾಡಿರುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲು ಪೊಲೀಸ್ ಇಲಾಖೆಗೆ ಶಿಫಾರಸು ಮಾಡಲಾಗಿದೆ ಕೆರೆಯಲ್ಲಿ ಬಿಸಾಡಿರುವ ಹಂದಿಗಳಿಂದ ಯಾವುದೇ ರೀತಿಯ ಬೇರೆ ಪ್ರಾಣಿಗಳಿಗೆ ತೊಂದರೆ ಉಂಟಾಗಲ್ಲ ಜನರು ಯಾವುದೇ ಕಾರಣಕ್ಕೂ ಭಯಭೀತರಾಗಬಾರದು ಎಂದು ಹೇಳಿದರು ಎಲ್ಲಾರು ನಿಡ್ತಾರೆ ಮತ್ತದ್ದು ಕೆರೆ ಅಂತೇಳಿ ಸುಮಾರು ಎಕರೆ ವಿಸ್ತೀರ್ಣ ಹೊಂದಿದೆ ಇದರಲ್ಲಿ ಇರ್ತಕ್ಕಂಥದ್ದು ಹದಿನೈದು ಎಕರೆ ಒಂದು ನೀರು ನಮ್ಮ ಕೆ ಸಿ ವ್ಯಾಲಿ ನೀರು ಮತ್ತು ಮಳೆ ನೀರು ಸಂಗ್ರಹ ಆಗಿದೆ ಇದರಲ್ಲಿ ಹಂದಿಗಳನ್ನು ಸತ್ತ ಹಂದಿಗಳನ್ನು ಯಾರೋ ಇಲ್ಲಿ ಸಾಕ್ತಾಯಿದ್ರು ಅಂತೇಳಿ ಆ ಹಂದಿಗಳನ್ನು ಆಫ್ರಿಕನ್ ಸ್ವೈನ್ ಫ್ಲೂ ಅಂತೇಳ್ಬಿಟ್ಟು ಅಂದರೆ ಆಫ್ರಿಕನ್ ಹಂದಿ ಜ್ವರ ಅಂತೇಳಿ ಆ ಜ್ವರ ಬಂದಿದ್ದರೆ ಅದನ್ನು ಸತ್ತಿರ್ತಕ್ಕಂಥ ಅನ್ನಿಗಳಂತ ಒಮ್ಮದು ಕೆರೆ ಒಳಗಡೆ ಹಾಕಿದ್ದಾರೆ ಸೊ ಇದಕ್ಕೆ ನಾವು ಈಗ ಪಂಚಾಯಿತಿ ಕಡೆಯಿಂದ ಮತ್ತು ತಹಶೀಲ್ದಾರ್ವರು ಅವರು ಸಿಬ್ಬಂದಿ ಮತ್ತು ಪೊಲೀಸು ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು ವೆಟರ್ನರಿ ಡಿಪಾರ್ಟ್ಮೆಂಟು ಎಲ್ಲ ಇವತ್ತು ಬೆಳಗ್ಗೆ ಗೊತ್ತಾಗಿ ಎಲ್ಲರೂ ಈ ಕೆರೆ ಹತ್ರಕ್ಕೆ ಬಂದಿದ್ದೀವಿ ಈಗ ನಮ್ಮ ಪಂಚಾಯಿತಿ ಕಡೆಯಿಂದ ಏನು ಮಾಡ್ತಾಯಿದೆ ಅಂದರೆ ಸ ಕ್ಯಾಲ್ಷಿಯಮ್ ಅಂತ ಅಂತೇಳ್ಬಿಟ್ಟು ಅದನ್ನು ಸೊಲ್ಯೂಷನನ್ನು ಈ ಎಲ್ಲ ಕಂಟಾಮಿನೇಷನ್ ಆಗಿರ್ತಕ್ಕಂಥ ನೀರನ್ನು ಕ್ಲೋರಿನೇಟೆಡ್ ಮಾಡೋದಕ್ಕೆ ಸೊ ಅದನ್ನು ಕ್ರಮ ಕೈಗೊಳ್ತಾ ಇದ್ವಿ ಈಗಾಗಲೇ ತಾವು ನೋಡ್ತಾ ಇರ್ಬೋದು ಇದನ್ನು ಸೊ ಈ ಕೆರೆನೆಲ್ಲ ಈ ಸತ್ತ ಹಂದಿಗಳನ್ನು ತೆಗೆದು ಡಿಸ್ಪೋಸಲ್ ಪ್ರಾಪರಾಗಿ ಡಿಸ್ಪೋಸಲ್ ಮಾಡ್ತಾ ಇದ್ವಿ ಮೋರ್ ಅವರು ಈ ಕ್ಲೋರಿನೇಟೆಡ್ ವಾಟ್ರಿಂದ ಶುದ್ಧೀಕರಣ ಮಾಡ್ತಾ ಇದ್ವಿ ಸರ್ ಇದರಿಂದ ಡಿಸೀಸಸ್ ಅಂತೇಳ್ಬಿಟ್ಟು ಅಂದರೆ ಯಾವುದೇ ಒಂದು ಈ ಪ್ರಾಣಿಗಳಿಗೆ ಬಿಟ್ಟರೆ ಹಂದಿ ಸ್ಪೀಸಿಸ್ ಆಗಿರ್ತಕ್ಕಂಥ ಪ್ರಾಣಿಗಳಿಗೆ ಬಿಟ್ಟರೆ ಬೇರೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ವೆಟನರಿ ಡಾಕ್ಟ್ರು ಹೇಳಿದ್ದಾರೆ ಸೊ ಹಂಗಾಗಿ ಬೇರೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ ನಾವು ನೋಡ್ತಾ ಇದ್ವಿ ಇಲ್ಲಿ ಬಾತ್ಕೋಳಿಗಳೆಲ್ಲ ಇದ್ದಾವೆ ಮೀನುಗಳು ಇದ್ದಾವೆ ಸದ್ಯಕ್ಕೆ ಕಪ್ಪೆಗಳು ಇದ್ದಾವೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ ಅಂದಿಗಳನ್ನು ಪ್ರಾಪರಾಗಿ ಏಳೆಂಟು ದಿವಸ ಹಿಂದ್ಗಡೆ ಹಾಕಿರಬಹುದು ಅಂತೇಳಿ ಈಗ ಇದನ್ನು ನೋಡಿದ್ರೆ ಕಂಡು ಬರ್ತಾ ಇದೆ ಈಗ ಮುಂದೆ ಇಲ್ಲ ವೆಟನರಿ ಡಿಪಾರ್ಟ್ಮೆಂಟಿಂದ ಒಂದು ಕೇಸ್ ಬುಕ್ ಆಗ್ತದೆ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸ್ತೀವಿ ಅದರಿಂದ ಒಂದು ಕೆರೆ ಇದು ಬಂದು ಪಿ ಆರ್ ಡಿ ಸೇರುತ್ತೆ ಅವ್ರ ಕಡೆಯಿಂದ ಒಂದು ಎಫ್ ಐ ಆರ್ ಮಾಡಿಸೋದಕ್ಕೆ ಕ್ರಮ ವಹಿಸ್ತೀವಿ ಅಥವಾ ಹೆಚ್ಚಾಗಿ ಏನಾದರೂ ಮಳೆ ಬಂತಂದರೆ ಡೈಲ್ಯೂಷನ್ ಆಗ್ತದೆ ಇಲ್ಲ ಅಂತಂದರೆ ಇದನ್ನು ಇನ್ನೂ ಒಂದು ಸಲ ಬೇಕಾದ್ರೆ ಕ್ಲೋರಿನೇಷನ್ ಮಾಡಿ ಸೊ ನೀರನ್ನು ಶುದ್ಧೀಕರಣ ಮಾಡಿ ಮುಂದಿನ ಪ್ರಾಣಿ ಪಕ್ಷಿಗಳಿಗೆ ಏನು ಅಪಾಯ ಆಗದಂಗೆ ಕ್ರಮ ತಗೊಳ್ತೀವಿ ಇಪ್ಪತ್ತು ಎಕರೆ ಇರೋಂಥ ಎಕ್ಸ್ಟೆಂಟು ಇದಕ್ಕೆ ಸಂಬಂಧಪಟ್ಟಂಗೆ ಪಿ ಆರ್ ಇ ಡಿ ಇಲಾಖೆ ಇನ್ವಾಲ್ವ್ ಆಗಿದೆ ವೆಟರ್ನರಿ ಇಲಾಖೆ ಮ್ಯಾನೇಜ್ಮೆಂಟ್ ಇಲಾಖೆ ಒಂದು ಇನ್ವಾಲ್ವ್ ಆಗಿದೆ ಸೊ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಹಾಕೊಂಡು ಎಫ್ ಐ ಆರ್ ಮಾಡ್ತೀವಿ ಅದಾದಮೇಲೆ ಪೊಲೀಸರು ಎನ್ಕ್ವೈರಿ ಮಾಡಿ ಏನಿದೆ ಅದು ನಿಯಮಾನುಸಾರ ಕ್ರಮ ಆಗುತ್ತೆ ಅದಕ್ಕೋಸ್ಕರನೇ ಈಗ ಒಂದು ಪ್ರಿವೆಂಟಿವ್ ಆ್ಯಕ್ಟ್ ಮೆಜರ್ ಆಗಿ ಕ್ಲೋರಿನೇಷನ್ ಅಂತ ಮಾಡ್ತಾ ಇದ್ದೀವಿ ಯಾರಿಗೂ ಕೂಡ ಭಯ ಪಡುವಂಥದ್ದಿಲ್ಲ ಇದು ಒಂದು ಸ್ಪೀಶೀಸಿಂದ ಇನ್ನೊಂದು ಸ್ಪೀಶೀಸ್ಗೆ ಹರಡುವಂಥ ವೈರಸ್ ಏನಲ್ಲ ಇದು ಬರೀ ಒಂದು ಹಂದಿಗಳಿಗೆ ಒಂದು ಹಂದಿಯಿಂದ ಇನ್ನೊಂದು ಹಂದಿಗೆ ಹರಡುವಂಥ ಒಂದು ಆಗಿದೆ ಸೊ ಹಂಗಾಗಿ ವೈರಸ್ಸಿಂದ ಯಾವುದೂ ಭಯ ಪಡುವಂಥದ್ದಿಲ್ಲ ಆದರೆ ಒಂದು ಮುಂಜಾಗ್ರತಾ ಕ್ರಮವಾಗಿ ನಾವು ಕ್ಲೋರಿನೇಷನ್ ಅಂತ ಮಾಡಿ ಇದನ್ನೆಲ್ಲನೂ ಅಷ್ಟೇ ಯಾರಿಗೂ ಬಳಸೋದ್ರಿಂದ ಏನು ತೊಂದರೆ ಆಗದಿಲ್ಲ ಇರಲಿ ಅಂತ ಒಂದು ಕ್ರಮ ವಹಿಸ್ತಾ